ಎಳ್ದು ಬಿಡ್ತೀರಿ. ಅದ ಹೆತ್ತವ್ರಿಗೆ ಹೆಗ್ಗಣನ ಮುದ್ದ ಅಂತ ಅಲ್ಲ, ಮುದ್ದು ಎಲ್ರಿಗೂ ಮುದ್ದ, ಮಕ್ಕಳು ನಮಗೂ ಮುದ್ದಾವು. ಅವರಲ್ಲಿ ನಾವು ಪರಮಾತ್ಮನನ್ನ ಕಾಣಕತ್ತೀವಿ, ಬೇರೆ ಯಾರಲ್ಲೂ ಪರಮಾತ್ಮ ಇಲ್ಲ. ಒಂದು ವೃದ್ಧರಲ್ಲಿ ಪರಮಾತ್ಮನ ಕಾಣಬೇಕು, ಇಲ್ಲ ಮಕ್ಕಳಲ್ಲಿ ಪರಮಾತ್ಮನ ಕಾಣಬೇಕು. ನಾವೆಲ್ಲ ಎಳಿ ವಯಸ್ಸಲ್ಲ, ನಮ್ಗೆ ಪರಮಾತ್ಮ ನಮ್ಮಲ್ಲಿ ಇಲ್ಲ. ಈಗ ನಮ್ಮಲ್ಲಿರೋದು ಅಂತರಂಗ ಒಂದೇ. ನಾವು ಏನು ಮಾಡ್ಬೇಕು ಅದನ್ನ ಮಾಡಾಕ್ ಬಿಟ್ಟಿವ್ರಿ. ನಾವ್ ಏನ್ ಮಾಡುದು ಅದನ್ನ ಮಾಡದ. ನಾವು ಎಷ್ಟೇ ಹೇಳ್ರಿ, ಎಷ್ಟೇ ವಿಚಾರಗಳನ್ನ ಹೇಳ್ರಿ, ಬದಲಾವಣೆ ಬಹಳ ಕಷ್ಟ ಆಗ್ಬಿಟ್ಟೈತಿ ಇವಾಗ. ಆ ಬದಲಾವಣೆ ಗಾಳಿ ಪರಮಾತ್ಮನೇ ಬೀಸ್ಬೇಕು. ಆತ ಎಷ್ಟೋ ಸತಿ ಬೀಸ್ಯಾನ. ಕೊರೋನಾ ಬಂದ್ ನೋಡಿರಿ ನೀವು. ನಾವ್ ಅಂತೀವಿ ಇಲ್ಲಿ ಈಗ ಆ ಧರ್ಮ ಈ ಧರ್ಮ, ಆ ಜಾತಿ ಈ ಜಾತಿ, ಇವು ಎಲ್ಲಾ ವಿಚಾರಕ್ಕನ ರಕ್ತದಾನ ಮಾಡಕ್ ನಿಂತವ್ರಿ. ನನಗ್ ಬೇಕಾದ್ರೆ ಈಗಾದ್ರೂ ರಕ್ತ ತಕ್ಕೊಡ್ರಿ, ಆ ರಕ್ತಕ್ಕೆ ಕೆಂಪು ಅನ್ನ ಬಣ್ಣ ಬಿಟ್ರೆ ಮತ್ತೆ ಏನೂ ಇಲ್ಲ. ಅದಕ್ಕ ಪರಮಾತ್ಮನ ಕಳಿಸ್ಯಾನ್ರಿ. ಪರಮಾತ್ಮ ಸಕಲ ಜೀವರಾಶಿಗಳಿಗೂ ಪರಮಾತ್ಮ ಒಬ್ಬ ತಾರಿ ಆತ. ಆತನ ನೀವು ಶಿವ ಅಂತನಾರ ಕರೀರಿ, ಅಲ್ಲ ಅಂತನಾರ ಕರೀರಿ, ಯೇಸು ಅಂತನಾರ ಕರೀರಿ, ಏನಾದ್ರೂ ಕರೀರಿ. ನಾವೆಲ್ಲರೂ ಇಲ್ಲೇನು ಕುಂತೀವಲ್ಲ, ನಾವು ಸತ್ತ ಮೇಲೆ ಪರಮಾತ್ಮನ ಹತ್ರನ ಹೋಗ್ತೀವ್ರಿ. ಕೆಲವರು ಮಣ್ಣಲ್ಲಿ ಮಣ್ಣಕ್ಕಾರ, ಅಗ್ನಿಯಲ್ಲಿ ಆವಿ ಅಕ್ಕಾರ. ಇದನ್ ಬಿಟ್ರೆ ಬೇರೆ ಏನಾರ ಆಗ್ಯಾರ? ಯಾರ್ಯಾರ ಗೊತ್ತ ನಾವು ಸತ್ ಮೇಲೆ ಎಲ್ಲಿ ಹೋಗ್ತೀವಿ ಅಂತ ಅಂತಾರ. ಪುರಾಣಗಳಲ್ಲಿ ಹೇಳ್ತಾರ, ಕುರಾನಲ್ಲಿ ಹೇಳ್ತಾರ, ನಾವು ಸ್ವರ್ಗಕ್ಕೆ ಹೋಗ್ತೀವಿ ನರಕಕ್ಕೆ ಹೋಗ್ತೀವಿ ಅಂತ. ಯಾರಾದ್ರೂ ಹೋಗಿ ಒಬ್ರು ಬಂದು ಹೇಳ್ಯಾರ, ನಿಮ್ಗೆ ಹೇಳ್ಯಾರನ್ನ ಹೇಳ್ರಿ. ನೀವು ಇಷ್ಟೆಲ್ಲಾ ವಿಚಾರ ಇಟ್ಕೊಂಡಿರಲ್ಲ. ನಾವು ಮಾಡುವ ಒಳ್ಳೆ ಕೆಲಸ ಏನದಾವಲ್ಲ ಅದರಲ್ಲಿ ನೀವು ಸ್ವರ್ಗ ಕಾಣ್ರಿ. ಎಷ್ಟೋ ಜನ ಹಸ್ತಿದ್ರು. ನಾವು ಇನ್ನೂ 2013ರಿಂದ ನಾ ರಕ್ತದಾನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಲವು ಜನ ಹಚ್ಚಿನ ಅಳೋರು ಅಳೋರು. ನಾವಾದ್ರೂ ಏನು ಮಾಡಕ್ ಬರ್ಲ್ರಿ. ಈಗ ನಿಮ್ಮಂತವ್ರು ನಮ್ಮಂತವ್ರು ರಕ್ತ ಕೊಟ್ರ ರಕ್ತ, ಇಲ್ಲಂದ್ರ ಅದನ್ನ ಎಲ್ಲಾರ ತಯಾರ ಮಾಡ್ತೀವ? ತಯಾರ ಮಾಡಲ್ಲ. ಅಲ್ಲಿ ಯಾವುದೇ ಜಾತಿ ಧರ್ಮ ಯಾವುದೂ ಬರಲ್ಲ. ಜಾತಿ ಧರ್ಮ ನಾವಾಗ್ಲೇ ಮಾಡ್ಕೊಂಡ್ಬಿಟ್ಟಿವ್ರಿ. ನಾವು ಇವು ಬದುಕುವ ಹಾದಿ ಅಷ್ಟ. ಇದು ಧರ್ಮ ಅನ್ನೋದು ಬದುಕುವ ಹಾದಿ. ನನಗೆ ಈ ರೀತಿ ಬದುಕೋದಿಷ್ಟ, ಅವ್ರು ಆ ರೀತಿ ಬದುಕೋದು. ನನಗೆ ಈ ರೀತಿ ಬದುಕೋದಿಷ್ಟ, ಅವ್ರು ಆ ರೀತಿ ಬದುಕ್ತಾರೆ. ನಾವು ಪರಮಾತ್ಮ ಏನಂದಾನ ನಮಗ, ನೀವು ಒಟ್ಟು ಹೆಂಗಾರ ಬದುಕ್ರಿ, ನೀವು ಬದುಕ್ರಪ್ಪ ಅಂದಾರ. ಎಷ್ಟೋ ಜನ ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರ ಸಾಧನೆ ಮಾಡ್ರಿ ಸಾಧನೆ ಮಾಡ್ರಿ ಅಂತಿರ್ತೀವಿ ನಾವು. ಏನಾದ್ರೂ ಸಾಧನೆ ಮಾಡ್ರಿಯಪ್ಪ ಹುಟ್ಟಿಯಲ್ಲ ಅಂತ. ಬದುಕುವುದು ಕೂಡ ಒಂದ್ ದೊಡ್ಡ ಸಾಧನೆ ಆಗೈತ್ರಿ ಈಗ. ಬಹಳ ದುಃಖ ಅನ್ಸತ್ ನನಗ. ಬದುಕುವುದೇ ದೊಡ್ಡ ಸಾಧನೆ ಈಗ. ಯಾಕಂದ್ರೆ ಕೆಲವು ಜನರಿಗೆ ಬದುಕೋಕೂ ಕೂಡ ಇಷ್ಟ ಇಲ್ಲ. ಹಂಗಾಗಿ ಅರ್ಧಕ್ಕನ ತಮ್ಮ ಜೀವನವನ್ನ ಅಂತ್ಯ ಮಾಡ್ಕೊಂಡು ಹೊಂಟಾರ. ಹಾಗಾಗಿ ನಾನು ಯುವಕರಲ್ಲಿ ಬಹಳ ಕಳಕಳಿಯಿಂದ ಕೇಳ್ಕೊಳ್ತೇನೆ. ತಂದೆ ತಾಯಿಗಳಿರ್ತಾರ, ಅವರು ಕೂಡ ಆಸೆಗಳನ್ನ ಇಟ್ಕೊಂಡ ನಮ್ಮನ್ನ ಎತ್ತಿರ್ತಾರ. ಅವರಿಗೆ ನಾವು ಏನಾದ್ರೂ ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ನಾವ್ ಇರ್ಬೇಕು. ನಾವಿದ್ರೆ ಅವರಿಗೆ ಒಂದು ಧೈರ್ಯ ಇರ್ತದ. ನಾವು ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ಒಂದು ಹುಚ್ಚು ಹುಚ್ಚು ಮನಸ್ಸಿನ ವಿಚಾರಗಳಿಗಾಗಿ ನಾವು ಅದರ ಬಲಿಯಲ್ಲಿ ಒಳಗಾಗಿ ನಾವು ಹೊಕ್ಕಿ ಬಿಡ್ತೀವಿ. ಹೋದ್ಮ್ಯಾಗ ತಂದೆ ತಾಯಿಗಳು ಏನ್ ಮಾಡ್ಬೇಕು, ಕಟ್ಕೊಂಡು ಹೆಂಡತಿ ಏನ್ ಮಾಡ್ಬೇಕು ಹೇಳಿ.
ಎಷ್ಟು ದುಃಖ ಆಗತ್ತಲ್ಲ. ನೀವು ಒಂದು ನಶೆಯಲ್ಲಿ ತೇಲಾಕತ್ತೀರಿ. ನೀವು ಯಾವುದೇ ಅಮೃತ ಅಲ್ಲ, ಅದು ಪರಮಾತ್ಮನ ಅಮೃತನೇ ಬೇರೆ, ನೀವು ಕುಡಿಯೋದು ಅಮೃತನ ಬೇರೆ. ಹಂಗಾಗಿ ನೀವು ಆ ಎಲ್ಲ ಅಮೃತಗಳನ್ನ ಬಿಡ್ರಿ, ಆ ಒಂದು ಕೆಟ್ಟ ಚಟಗಳನ್ನ ಬಿಡ್ರಿ. ನೀವು ಒಳ್ಳೆ ಚಟಗಳನ್ನ ಅದಾವಲ್ಲ, ಈಗ ಪುಸ್ತಕದ ಚಟ ಇಡೋದು ನಮಗ. ಈಗ ಧೂಮಪಾನ ಮದ್ಯಪಾನದ ನಶೆ ಬೇಕಾಗಿಲ್ಲ ನಮಗೆ, ಪುಸ್ತಕಗಳ ನಶೆ ಬೇಕಾಗೈತಿ ನಮಗ್, ಒಳ್ಳೆ ವಿಚಾರಗಳ ನಶೆ ಬೇಕಾಗೈತಿ ನಮ್ಮ ತಲೆಗೆ. ನಾವೆಲ್ಲಾ ಬಿಟ್ಟಿವಿ, ಸುಮ್ನೆ ಮೊಬೈಲ್ ಹಿಡ್ಕೊಂತೀವಿ, ನಮಗಿಲ್ಲ ಸಿನಿಮಾ ನೋಡೋದಾಗ್ಲಿ. ನಾನು ಕೂಡ ನಾಟಕ ಮಾಡ್ತೀನಿ. ಎಷ್ಟು ಮನೋರಂಜನೆ ಗೊತ್ತಾ? ನಟನೆ ಅನ್ನೋದು ಎಷ್ಟು ಚೆನ್ನಾಗಿರ್ತದ. ನಾವು ಅವನ್ನೆಲ್ಲ ಬಿಟ್ಟಿವಿ. ನಾವು ಏನ್ ಮಾಡಬಾರ್ದು ನೋಡ್ರಿ, ಅನ್ನ ಮಾಡೋದ. ಹಿಂಗಾಗಿ ನಾವು ಎಷ್ಟು ಹೇಳ್ತೀವಿ ಬದಲಾಗ್ರಿ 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 ಅಂತ, ಆದ್ರೆ ಯಾವಾಗ ಬದಲಾಗ್ತೀರಿ ಹೇಳ್ರಿ ಜನ? ಆ ಪರಮಾತ್ಮನೇ ಬದಲಾಯಿಸ್ಬೇಕಂತಂದ್ರ ಸಮಯ ಒಂದು ಟೈಮ್ ಕೊಡ್ತಾನ್ರಿ ಪರಮಾತ್ಮ, ಯಾವ ಟೈಮ್ ಕೊಡ್ತಾನ? ಹಗಲೆಲ್ಲ ಅದನ್ನ ತಪ್ಪು ಮಾಡ್ಕೊಂತ ಕುಂತ್ರ ಆತಾದ್ರೆ ಹೆಂಗ್ ಬಿಡ್ತಾನೆ ಹೇಳ್ರಿ? ಬ್ಯಾಡ ಬಾರಪ್ಪ ಸಾಕ್, ನಿನ್ನ ಸಮಯ ಮುಗೀತ ಅಂತೇಳಿ ಕರ್ಕೊಂಡ್ಬಿಡ್ತಾನ. ಹಂಗಾಗಿ ನೀವು ನೋಡ್ರಿ, ಇಷ್ಟೆಲ್ಲಾ ವಿಚಾರಗಳನ್ನ ತಿಳ್ಕೊಳ್ತೀವಿ. ಈಗ ಶಿವಾನುಭವ ಕಾರ್ಯಕ್ರಮಕ್ಕ ಒಂದು ಏನ್ ಅರ್ಥ ಅಂತಂದ್ರ, ನನಗೆ ಇಷ್ಟೆಲ್ಲಾ ಹೆಮ್ಮೆ ಅನ್ನಿಸ್ತಕತೈತೆ ಅಂತಂದ್ರ, ಈ ತರ ವಿಚಾರಗಳು ಎಲ್ಲಾ ಹಳ್ಳಿಗಳಲ್ಲಿ ಕೂಡ ಬರ್ಬೇಕು, ನಮ್ಮ ಪೇಟೆಗೂ ಬರ್ಬೇಕು. ಸಿಟಿ ಒಳಗ, ಸಿಟಿ ಏನಂತೀವಲ್ಲ ಅಲ್ಲಿಯೂ ಕೂಡ ಇಂಥ ವಿಚಾರಗಳು ಬರ್ಬೇಕು, ಇಂಥ ಶಿವಾನುಭವ ಕಾರ್ಯಕ್ರಮಗಳು ಬರ್ಬೇಕು. ಅಂದ್ರೆ ನಾವು ಅವಾಗಾದ್ರೂ ಬದಲಾವಣೆ ಆಗ್ತೀವೋ ಇಲ್ಲೋ ಅಂತ, ಅವಾಗಾದ್ರೂ ಆಗ್ತೀವಲ್ಲ ನಾವು, ಬದಲಾವಣೆ ಆಗ್ತಿರೋ ಇಲ್ಲೋ. ಇವ್ರ ಅಕ್ಕಂಗ್ಯಾರು ಹೇಳೋದ್ ಬೇಕಾಗಿಲ್ಲ, ನಾವು ಯುವಕರು ಹೇಳ್ಬೇಕಾಗೈತಿ. ಅವ್ರು ಮಾಡೋದ್ ತಪ್ಪು, ಇವ್ರು ಯಾರು ಮಾಡ್ತಾ ಇಲ್ಲ ತಪ್ಪು, ಅವ್ರು ಕರೆಕ್ಟ್ ಇದಾರ. ಅವ್ರು ಇರೋದ್ರಿಂದನ ಎಷ್ಟೋ ಮನೆ ತಗೊಂಡ್ಗಳು ಇವಾಗ ನಡೆಯಕತ್ತಾವ್ರಿ. ವಿಚಾರ ಏನಂದ್ರೆ ಹಿರಿಯರು ಕುಂತಾರ್ರಿ. ನಾನು ಅಂತ ದೊಡ್ಡ ವ್ಯಕ್ತಿ ಅಲ್ಲ, ನನಗಿಂತ ಕಿರಿಯರ ಯಾರಿಲ್ಲ, ಶಿವಶರಣಗಿಂತ ಹಿರಿಯರ ಯಾರಿಲ್ಲ. ನಾನು ಬಹಳ ಸಣ್ಣವ, ನಾ ಇನ್ನ ನೆಲದ ಮ್ಯಾಗ ಕುಂತ್ರು ನನಗೇನ್ ತೊಂದರೆ ಇಲ್ಲ. ನಾವೆಲ್ಲರೂ ಕೂಡ ನಾವು ಬಂದೀವಿ, ನಾವು ಕೂಡ ಎಂದೋ ಹೋಗ್ಬಿಡರಿ ಭೂಮಿ ಬಿಟ್ಟು. ಒಳ್ಳೆ ಪರಮಾತ್ಮ ಕೂಡ ನಮಗ್ ಕಳ್ಸ್ಯಾನಂದ್ರ ನಾವು ಏನಾದ್ರೂ ವಿಷಯಗಳನ್ನ ವಿಚಾರಗಳನ್ನ ಈ ಭೂಮಿ ಮೇಲೆ ಇಡ್ಬೇಕಲ್ಲ. ಈಗ ಎಲ್ಲಾರು ಅಂತಿರ್ತಾರ ನೋಡ್ರಿ, ನೀವು 1947 ಸ್ವತಂತ್ರ ಸಿಕ್ತು. ಆ ಸ್ವತಂತ್ರ ಸಿಗೋಕಿನ ಮುಂಚೆ ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿದ್ದೀವಿ. ಅವಾಗಿನ ಪರಿಸ್ಥಿತಿ ಇವಾಗ ಇದ್ದಿದ್ರೆ ಹೆಂಗಿರ್ತಿದ್ವಿ ಹೇಳ್ರಿ, ನೀವು ವಿಚಾರ ಮಾಡ್ರಿ. ಅವಾಗ ಇನ್ನೊಬ್ರು ಜೀತದಾಳಾಗಿದ್ದಿದ್ನಂದ್ರ ನಮ್ಮನ್ನ ಹೆಂಗ ಅವ್ರು ನಡ್ಸ್ಕೊಳ್ತಿದ್ರು. ನಮಗೆ ಇವಾಗೆಲ್ಲ ಸ್ವತಂತ್ರ ಸಿಕ್ಕೈತಿ, ಎಲ್ಲ ನಮ್ಗೆ ಈ ಬೇಕಾದ ವಿಚಾರಗಳು ಈ ಭೂಮಿ ಮೇಲೆ ಅದಾವು. ಈ ಭೂಮಿ ತಾಯಿ ಯಾರು ಮೋಸ ಮಾಡಿದ್ರು ಈ ಭೂಮಿ ತಾಯಿ ಮೋಸ ಮಾಡಲ್ಲ. ನೀವು ಏನು ಬಿತ್ತುತ್ತೀರಲ್ಲ ಅದನ್ನ ಬೆಳಿತೀರಿ. ಹಂಗಾಗಿ ನೀವು ತಲೆಯಾಗ ಏನು ಒಗ್ಸ್ಕೊಂತಿರಲ್ಲ ಅದ ವಿಚಾರಗಳನ್ನು ಕೂಡ ನಿಮ್ಮ ತಲೆಯಲ್ಲಿ ಬೆಳಿತಾವು. ನೀವು ಒಳ್ಳೇದು ಒಗ್ಸ್ಕೊಂಡ್ರೆ ಒಳ್ಳೇದು ಬೆಳಿತೈತಿ, ಕೆಟ್ಟದ್ದು ಒಗ್ಸ್ಕೊಂಡ್ರೆ ಕೆಟ್ಟದ್ದು ಬೆಳಿತೈತಿ. ವಿಚಾರಗಳು ನಿಮ್ಮ ಮನಸ್ಸಿನ ಮೇಲೆ ಅವಲಂಬಿತವಾಗ್ಯಾವ. ಅದನ್ನೆಲ್ಲ ಬಿಡೋದು, ಸುಮ್ಮನೆ ಆಗ್ಬಾರ್ದ ಮಾಡಬಾರ್ದು ಮಾಡೋದು, ಹೇಳ್ಬಾರ್ದು ಹೇಳೋದು. ಹಂಗೆ ವಿಚಾರಗಳನ್ನ ಹೇಳ್ತಾ ಹೇಳ್ತಾ ಕೆಲವು ವಿಷಯಗಳು ಹೆಂಗಿರ್ತಾವಂತಂದ್ರೆ, ನಾವು ಇವಾಗ ಹೇಳಿದೆ ನಾನು ಶಿವನ ಬಗ್ಗೆ.